ಆದರೆ ಸಂತೋಷ್ ನನಗೆ ಪರಿಚಯ ಆಗಿದ್ದು ಬೆಂಗಳೂರಿನಲ್ಲಿ. ಕೃಷ್ಣ ಬೈರೇಗೌಡರ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಚುನಾವಣೆ, ಪ್ರಥಮ ಚುನಾವಣೆ 2008ರ ನಂತರ ನನಗೆ ಅಲ್ಲಿ ಅವನು ಸಂತೋಷ್ ಪರಿಚಯ ಆದ. ಆದರೆ ಅವನು ಬೆಂಗಳೂರಿಗೆ ಸೀಮಿತವಾಗ್ದಿರ ತನ್ನ ಊರಿಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಇವತ್ತು ಊರಿಗೆ ಬಂದು ಇಷ್ಟೆಲ್ಲ ಈಗ ಕೆರೆ ಇರ್ಬೋದು, ಕಲ್ಯಾಣಿ ಇರ್ಬೋದು, ಕಾಲೇಜು ಶಾಲೆ ಇರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಒಂದು ಊರಲ್ಲಿ ಇರ್ತಕ್ಕಂಥ ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲದರ ಬಗ್ಗೆ ಮೊನ್ನೆ ಅವನು ಕನಸು ಕಂಡಂತ ಲೈಬ್ರರಿಯನ್ನು ನಾವು ಉದ್ಘಾಟನೆ ಮಾಡಿದ್ವಿ. ಇವೆಲ್ಲವನ್ನ ನೋಡಿದಾಗ ಏನು ಬೆಂಗಳೂರಿನಲ್ಲಿ ನಾವು ವ್ಯವಸ್ಥೆಗಳನ್ನ ನೋಡ್ತೀವಿ, ಅದನ್ನ ನಮ್ಮೂರಿನಲ್ಲಿ ಮಾಡಬಾರ್ದು ಯಾಕೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಒಬ್ಬ ಸಾಧಾರಣ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಏನೆಲ್ಲ ಉತ್ತಮ ಕೆಲಸಗಳನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಮಾಡಿ ತೋರಿಸಿರ್ತಕ್ಕಂಥ ಅವನು ಯಾರಾದ್ರೂ ಇದ್ರೆ ಬಹುಶಃ ಅದು ಸಂತೋಷ್. ನಿರಂತರವಾಗಿ ನಡವಳಿಕೆಯಿಂದ ಅವರ ಶ್ರೀಮತಿ ಅವರು ಹೇಳಿದ್ರು ನನ್ನ ಟೈಗರ್ ಅಂತ ಕರೀತಿದ್ದ ಅಂತ. ನಾನು ಬಹಳಷ್ಟು ಅವನಿಗೆ ತಮಾಷೆ ಮಾಡ್ತಿದ್ದೆ. ನಾನು ಅವನಿಗೆ ಅವಾಗ ಅವಾಗ ಬೈತಾ ಇದ್ದೆ, ಬಹಳಷ್ಟು ಬೈತಾ ಇದ್ದೆ. ಆದ್ರೆ ಒಂದಿನ ನಾನು ವೆಂಕಟೇಶ್ ಅವರ ಮನೆಗೆ ಬೀಗರೂಟಕ್ಕೆ ಏನಾದ್ರು ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಅವತ್ತು ನಾನು ಬಲವಂತ ಮಾಡಿ ಅವನು ಕರ್ಕೊಂಡೋಗಿ ಕಲ್ಯಾಣಿಯನ್ನ ತೋರಿಸ್ದ, ಶಾಲೆಯನ್ನ ತೋರಿಸ್ದ. ಅಣ್ಣ ಬಾ, ನಾನು ನೋಡ್ಬಾಣ ಅಂತ. ಬಾ ಟೈಗರ್ ನೋಡ್ಬಾ, ಇದೆಲ್ಲ ಏನೇನು ಮಾಡಿದ್ದೀನಿ ಅಂತ. ಒಂದು ರೀತಿ ಸಮಾಜದಲ್ಲಿ ಒಂದು ಆದರ್ಶಪ್ರಾಯವಾದಂತ, ಸಮಾಜ ಪರವಾಗಿ ಒಂದು ಸ್ವಾರ್ಥ ನಿಸ್ವಾರ್ಥವಾದಂತ ಒಂದು ರೀತಿಯಲ್ಲಿ ಸಂತೋಷ್ ತನ್ನ ಬದುಕನ್ನ ಕಟ್ಕೊಂಡಿದ್ದ. ಆದ್ರೆ ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಬೇಗ ಭಗವಂತ ಅವರನ್ನ ಕರ್ಕೊಂಡು ಹೋಗ್ತಾನೆ ಅಂತಕ್ಕಂಥದ್ದು ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಅವನ ಅಗಲಿಕೆ ಅಥವಾ ಅವನ ಸಾವಿನ ಸುದ್ದಿ ಕೇಳಿ ನಮಗೆ ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು 2 ದಿವಸ ಮುಂಚೆ ನನಗೆ ಫೋನಲ್ಲಿ ಅವನು ಮಾತಾಡಿದ್ದ. ಆದ್ರೆ ಇವತ್ತು ನಮ್ಮೊಟ್ಟಿಗೆ ಇಲ್ಲ. ಇವತ್ತು ನಾವು ಬಹಳಷ್ಟು ನೋಡ್ತಾ ಇದ್ದೀವಿ, ಇವತ್ತು ಯಾವ ಕ್ಷಣದಲ್ಲಿ ಯಾರು ಏನಾಗುತ್ತೆ ಅಂತ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದಲ್ಲಿ ಇಷ್ಟು ಮಹತ್ವವಾದಂತ ಕೆಲಸಗಳನ್ನ ಸಂತೋಷ್ ಅವರು ಮಾಡಿದ್ದಾರೆ. ಇವತ್ತು ಅವರ ನೆನಪಿನಲ್ಲಿ ಇವತ್ತು ಅವರ ಸ್ನೇಹಿತರು, ಪುಟ್ಟರಾಜನವರು, ಅವರ ಮನೆಯವರು ಮತ್ತು ಎಲ್ಲ ಅವರ ಜೊತೆ ಒಡನಾಟ ಇದ್ದಂತ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತು ಒಂದು ಉತ್ತಮವಾದಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಅದು ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಕೊಂಡು ನಿಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಈ ಕಾರ್ಯಕ್ರಮ. ಅವನ ಇಲ್ಲದೆ ಇರೋದು ನಮಗೆ ಕಾಡ್ತದೆ. ಹಾಗಾಗಿ ಪ್ರತಿ ಪ್ರತಿ ವರ್ಷ ಅವ್ನು ಇರ್ತಾ ಇದ್ದ, ಈ ವರ್ಷ ಇಲ್ಲ. ಆದರೂ ಸಹ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಬೆಳವಣಿಗೆಗೆ ನಾವು ಸದಾ ಸಹಕಾರಿಯಾಗಿ ನಿಂತು, ನಿಮ್ಮ ಭವಿಷ್ಯಕ್ಕೆ ಮೊದಲ ಪ್ರಯತ್ನ ನಿಮ್ಮಗಳದೇ ಆಗಿರ್ಬೇಕು. ನೀವು ಎಷ್ಟು ಓದ್ತೀರಿ, ಎಷ್ಟು ಕೆಲಸ ಮಾಡ್ತೀರಿ, ಎಷ್ಟು ಆಲೋಚನೆ ಮಾಡ್ತೀರಿ, ಎಷ್ಟು ಗಟ್ಟಿಯಾಗಿ ನಿಮ್ಮ ಬಗ್ಗೆ ನಿಮಗೆ ಆತ್ಮವಿಶ್ವಾಸ ಇದ್ರೆ ನೀವು ಅಷ್ಟು ಯಶಸ್ಸು ಕಾಣ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತಾಡ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಸಹ ಬಹಳ ವಿಶೇಷ, ವಿಶಿಷ್ಟ. ನೀವೆಲ್ಲರೂ ಇಲ್ಲಿ ನಮಗೆ ದೇಶದ ದೊಡ್ಡ ಆಸ್ತಿ. ಹಾಗಾಗಿ ನೀವೆಲ್ಲರೂ ಸಹ ದೊಡ್ಡ ನಕ್ಷತ್ರಗಳಾಗಿ, ದೇಶಕ್ಕೆ ಒಂದು ಕೊಡುಗೆಯಾಗಿ, ಭವಿಷ್ಯಕ್ಕೆ ಶಿಡ್ಲಘಟ್ಟದ ಭವಿಷ್ಯನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಸದೃಢ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಸಂತೋಷ್.
ಅವ್ರ ನೆನಪಿನಲ್ಲಿ ಈ ಥರ ಕಾರ್ಯಕ್ರಮ ಮಾಡ್ತಾ ಇರೋದು ನನಗಂತೂ ತುಂಬ ಖುಷಿ ಆಗ್ತಿದೆ. ನಾನು ನಮ್ಮ ಕುಟುಂಬದವರು ಪುಟ್ಟಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸುಧಾಕರ್ ಸರ್ ಅವ್ರನ್ನ ಯಾವಾಗ ಅವರು ಟೈಗರ್ ಟೈಗರ್ ಅಂತ ಕರೆದಿದ್ರು. ಅವರು ಕೂಡ ಅವರು ವರ್ಷದ ಪುಣ್ಯ ಸ್ಮರಣೆಗೆ ಮತ್ತೆ ನಮ್ಮೂರಲ್ಲಿ ಅರಿವು ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮತ್ತೆ ಇದಕ್ಕೂ ಕೂಡ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವ್ರು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ನಮ್ಮ ಮನೆಯವರ ಅಭಿಮಾನಕ್ಕೆ ಮತ್ತೆ ಪುಟ್ಟಣ್ಣವರ ಅಭಿಮಾನಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಮಕ್ಕಳ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಸಮಾಜದಲ್ಲಿ ತುಂಬಾ ಜನ ಇರ್ತಾರೆ, ಆದರೆ ಅವ್ರ ಗುಣಗಳನ್ನ ಗುರುತಿಸಿ ಪ್ರಶಂಸೆ ಮತ್ತೆ ಮೆಚ್ಚಿಸುವಂತ ಕಾರ್ಯಕ್ರಮಗಳು ಆಗ್ಬೇಕು. ಆಗ್ಲೇ ಗೊತ್ತಾಗೋದು ನಮ್ಮಲ್ಲೂ ಕೂಡ ಇಂಥ ನಾಯಕರು ಇರ್ತಾರೆ ಅಂತ. ಅಂತ ಕೆಲಸನ ಪುಟ್ಟಣ್ಣ ಅವರು ಮಾಡ್ತಿದ್ದಾರೆ. ಅವರಿಬ್ಬರು ಬಾಲ್ಯ ಸ್ನೇಹಿತರು, ಒಂದೇ ಕಡೆ ಓದ್ಕೊಂಡು ಹೀಗೆ ಇಲ್ಲ ಜೀವನ, ನಮ್ಮಿಂದ ಏನಾದ್ರು ಸಮಾಜಕ್ಕೆ ಸಮಾಜ ಕೆಲಸಗಳಾಗಬೇಕು, ಏನಾದ್ರು ಕೊಡುಗೆ ನೀಡಬೇಕು ಅಂತ ಕಳೆದ 10 ವರ್ಷಗಳಿಂದ ಈ ಭಾಗದಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥಿರ್ತಾರೆ. ಅದರಲ್ಲಿ ಈ ಹೆಲ್ತ್ ಕ್ಯಾಂಪ್ಸು ಮತ್ತೆ ಪ್ರತಿಭಾ ಪುರಸ್ಕಾರಗಳು, ದೇವಸ್ಥಾನದ ಜೀರ್ಣೋದ್ಧಾರಗಳ ಕಾರ್ಯಕ್ರಮಗಳನ್ನ ನೀವು ನೋಡೇ ಇರ್ತೀರ ಸತತ 10 ವರ್ಷಗಳಿಂದ. ನಮ್ಮೂರಲ್ಲಂತೂ ನಮ್ಮ ಮನೆಯವ್ರು ಮಾಡಿರುವಂಥ ಕೆಲಸಗಳು ಎಲ್ಲ ಬಾಯಲ್ಲೂ ಗುಣಗಾನ. ಆದರೆ ದೇವರು ಒಂದು ಅವಕಾಶ ಕೊಡಬೇಕಿತ್ತು, ಇನ್ನ ಉನ್ನತ ಮಟ್ಟಕ್ಕೆ ಹೋಗ್ತಿತ್ತು. ನಮ್ಮೂರು ಪಂಚಾಯಿತಿ, ನಮ್ಮೂರು ಗ್ರಾಮ, ತಾಲೂಕಲ್ಲೇ ಒಂದು ಮಾದರಿ ಗ್ರಾಮ ಆಗ್ತಿತ್ತು. ದುರಾದೃಷ್ಟ ಅವ್ರನ್ನ ಕಳ್ಕೊಂಡು ನಾವು ವರ್ಷ 15 ತಿಂಗಳಾಗೋಯ್ತು. ಆ ನೋವು ನಮ್ಮನ್ನು ನಿರಂತರವಾಗಿ ಕಾಡ್ತಾ ಇರುತ್ತೆ. ಇಲ್ಲಿ ಬಂದಿರ್ತಕ್ಕಂಥ ಈ ಸಾಲಿನ 10ನೇ ತರಗತಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಸ್ವಾಗತವನ್ನು
ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ನಾನು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇದು ನಮ್ಮ ಎಲ್ಲರ ಆತ್ಮೀಯರಾದಂಥ ಸಂತೋಷ್ ಅವರ ಹೆಸರಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದು. ಬಹುಶಃ ಈಗಾಗಲೇ ಸಂತೋಷರ ಬಗ್ಗೆ ಪುಟ್ಟಾಯನಪ್ಪನವರು ಹೇಳಿದ್ದಾರೆ. ಸಂತೋಷರವರ ಜೊತೆ ಓದಿದಂಥವ್ರು, ಆದರೆ ನಮಗೆಲ್ಲ, ಅದು ನನಗೆ ವೈಯಕ್ತಿಕವಾಗಿ ಬಹುಶಃ ಒಂದು 15 ವರ್ಷದಿಂದ ಗೊತ್ತು. ಅಂದರೆ 2010ರಲ್ಲಿ ಸುಮಾರು ಆ ಒಂದು ಸಮಯದಲ್ಲಿ ಅವರು ನಮಗೆಲ್ಲ ಹೆಚ್ಚಿಗೆ ಸಂಪರ್ಕ ಆದಂಥದ್ದು. ಅದ್ರ ಮೊದಲು ಕೂಡ ನನಗೆ ಜ್ಞಾಪಕ ಇದ್ದಾಗೆ ಬೆಳ್ಳೂಟಿ ಗ್ರಾಮದಲ್ಲಿ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಒಂದು ಆಯೋಜನೆ ಆಗಿತ್ತು. ಅವತ್ತು ನಮ್ಮ ನಾಯಕರಂತ ಮುನಿಯಪ್ಪನವರು ಸೋತಿದ್ರು, MLA ಚುನಾವಣೆ ಸೋತಿದ್ರು. ಅವತ್ತು ನಾನು ಮೊದಲನೇ ಬಾರಿಗೆ ಅವ್ರನ್ನ ನಮ್ಮ ವೆಂಕಟೇಶ್ ಪರಿಚಯ ಮಾಡಿಕೊಟ್ಟಿದ್ದು. ವೆಂಕಟೇಶ್ ಸಂತೋಷ್ ಅಂತ ಇವರು ಬೆಂಗಳೂರಲ್ಲಿದ್ದಾರೆ ಅಂತ. ಅವತ್ತು ಅವರೊಂದು ಮಾತಾಡೋದಲ್ಲಿ, ಶಿಡ್ಲಘಟ್ಟ ತಾಲೂಕಿನ ನೀವು ಕಾಂಗ್ರೆಸ್ನವರು ನಿಜವಾಗ್ಲೂ ಇಂಥ ಒಳ್ಳೆ ನಾಯಕರನ್ನು ನೀವು ಸೋಲ್ಸಿರೋ ದುರಾದೃಷ್ಟ ಅಂತೇಳಿ ಅವರು ಮಾತಾಡಿದ್ರು. ಅದಾದ ನಂತರ ಅವರು ಇಲ್ಲಿಗೆ ನಮ್ಮ ತಾಲೂಕಿಗೆ ಹೆಚ್ಚಿಗೆ ಸಂಪರ್ಕ ಆಗಿ ಅವರ ಶ್ರೀಮತಿಯವರು ಕೂಡ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದರು. ಅದಾದ್ಮೇಲೆ ನಮ್ಮ ಒಡನಾಟ ಬಹುಶಃ ಸಂತೋಷ್ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ಬಹುಶಃ ಅವ್ರು ಹೆಂಗಿದ್ರು ಅಂದ್ರೆ, ಒಂದು ಲೈನಲ್ಲಿ ನಾವು ನೀರಿನ ಪದಾರ್ಥ ಯಾವ ಪಾತ್ರೆಗೆ ಹಾಕಿದ್ರೆ ಹೆಂಗೆ ಅದು ಆ ರೂಪ ಪಡ್ಕೊಳ್ಳೋದು ಬಹುಶಃ ನನಗೆ ತಿಳಿದ ಹಾಗೆ ಅವರು ಬೇರೆ ಬೇರೆ ಎಲ್ಲ ವ್ಯಕ್ತಿಗಳ ಜೊತೆ ಅವರವರ ಇದಕ್ಕೆ ತಕ್ಕ ರೀತಿಯಲ್ಲಿ ಅವರು ಇರ್ತಿದ್ರು. ಹಾಗೆ ಅವ್ರು ಹೇಳ್ತಿದ್ರಲ್ಲ, ಅವ್ರು ಇದ್ದ ಕಡೆ ಯಾವತ್ತೂ ಕೂಡ ಅದು ಒಂದು ನೀರಸವಾದ ಪ್ರತಿಕ್ರಿಯೆನೇ ಇಲ್ಲ. ಅಂದ್ರೆ ಸಂತೋಷವಾಗಿ ಯಾರೇ ಇರಲಿ ಅವರೊಂದು ಮಾತಾಡೋ ರೀತಿಯಲ್ಲಿ ಅವರು ಎಲ್ಲರನ್ನೂ ಕೂಡ ಖುಷಿ ಪಡಿಸುವಂತ ಮಾತಾಡುವಂತ ಒಂದು ಕಲೆ ಇತ್ತು ಅವರಿಗೆ. ಬಹುಶಃ ನನಗೆ ವೈಯಕ್ತಿಕವಾಗಿ ನಾನು.